Shreevari Kannada vykarana ಚಾನಲ್ಗೆ ಸ್ವಾಗತ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ಇಂದು ಐದನೇ ತರಗತಿಯ ಸಿರಿ ಕನ್ನಡದ ಪಾಠ ನಮ್ಮ ಮಾತು ಕೇಳಿ, Siri Kannada ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದ ಒಂದು ಪಾಠ, ಅದರ ಪಾಠದ ಒಂದು ಏನಿದೆ ಗ್ರಾಮರ್ ಆಗಿರ್ಬೋದು ಮತ್ತು ಕ್ವಶನ್ ಆನ್ಸರ್ ಆಗಿರ್ಬೋದು ನಾವು ಓದ್ಕೊಂಡು ಬರೋಣ. ಮೊದಲನೆಯದು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಾಡಿನ ಅಧಿಪತಿ ಯಾರು? ಕಾಡಿನ ಅಧಿಪತಿ ಆನೆ. ಆ ಕಾಡಿನ ರಾಜ ಯಾರಾಗಿರ್ತಾರೆ? ಆನೆ. ಮಾಮೂಲಿಯಾಗಿ ಸಿಂಹ ಇರುತ್ತೆ, ಬಟ್ ಇಲ್ಲಿ ಆನೆ ಇದೆ. ಆನೆಯು ಯಾವುದರಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತ್ತು? ಆನೆ ಅದಕ್ಕೆ ಹೇಳುತ್ತೆ, ಯಾವುದರಲ್ಲಿ ನೀನು ವಿವರ ಬರ್ಕೊಂಡು ಬಾ ಅಂತ ಹೇಳುತ್ತೆ, ಡೀಟೇಲ್ಸ್ ಬರ್ಕೊಂಡು ಬಾ ಅಂತ ಹೇಳುತ್ತೆ. ಆನೆಯು ಫಲಕದಲ್ಲಿ ವಿವರ ಬರೆದು ಸೂಚನೆ ತರಲು ಸೂಚನೆ ನೀಡಿತ್ತು. ಆನೆಯು ಫಲಕದಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತ್ತು. ಆನೆ ಹೇಳುತ್ತೆ ಒಂದು ಬೋರ್ಡ್, ಫಲಕ ಅಂದರೆ ಒಂದು ಬೋರ್ಡ್ ಇರುತ್ತಲ್ವ, ಅದರಲ್ಲಿ ನೀನು ಡೀಟೇಲ್ಸನ್ನು ಬರ್ಕೊಂಡು ಬಾ ಅಂತ ಆನೆ ಎಲ್ಲರಿಗೂ, ಕಾಡಿನಲ್ಲಿ ಇರುವ ಎಲ್ಲ ಪ್ರಾಣಿಗಳಿಗೂ ಸಹ ಅದು ಸೂಚನೆಯನ್ನು ಕೊಡುತ್ತೆ, ಇನ್ಸ್ಟ್ರಕ್ಷನ್ ಕೊಡುತ್ತೆ. ಮೂರನೆಯದು, ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ನೀಡಿದವರು ಯಾರು? ಮನುಷ್ಯರು ನಮಗೆ ತಿನ್ನೋಕ್ಕೆ ಆಹಾರ ಕಡಿಮೆ ಕೊಡ್ತಾರೆ ಅಂತ ಯಾರು ಹೇಳ್ತಾರೆ? ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ಕಂಪ್ಲೇಂಟ್, ದೂರು ಕೊಟ್ಟವರು ಯಾರು? ಎತ್ತು. ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಯಾರು? ಕಾಡು ನಮಗೂ ಬೇಕು ನಿಮಗೂ ಬೇಕು ಅಂತ ಎಚ್ಚರಿಕೆ ನೀಡಿದವರು ಯಾರು? ಕಾಡು ನಿಮಗೂ ಬೇಕು ನಮಗೂ ಬೇಕು ಎಂದು ಎಚ್ಚರಿಕೆಯನ್ನು ಕೊಟ್ಟವರು ಯಾರು? ಜಿಂಕೆ. ಜಿಂಕೆ ಹೇಳುತ್ತೆ, ಕಾಡು ನಮಗೂ ಬೇಕು ನಿಮಗೂ ಬೇಕು. ನಿಮಗೆ ಗೊತ್ತಲ್ವ ಯಾಕೆ ಅಂತ? ನಮಗೆ ಕಾಡು ಮನುಷ್ಯನಿಗೆ ತುಂಬ ಅವಶ್ಯಕತೆ ಇದೆ, ಕಾಡಿಲ್ಲದೆ ನಾವಿರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಐದನೆಯದು, ಮದ್ದುಗುಂಡುಗಳನ್ನು ಸಿಡಿಸಬೇಡಿ ಎಂದು ಹೇಳಿದವರು ಯಾರು? ಪಟಾಕಿಗಳು ಅದೆಲ್ಲ ಸೌಂಡ್ ಇದಾಗಿರ್ಬೋದು ಅಥವಾ ಅದು ಏರ್ ಪೊಲ್ಯೂಷನ್ ಮಾಡುತ್ತೆ, ನಾಯ್ಸ್ ಪೊಲ್ಯೂಷನ್ ಮಾಡುತ್ತೆ, ಅದಕ್ಕೆ ಅದನ್ನು ಸಿಡಿಸಬೇಡಿ ಅಂತ ಯಾರು ಹೇಳ್ತಾರೆ? ಮಂಗ, ಮಂಕಿ, ಕೋತಿ ಹೇಳುತ್ತೆ. ನೆಕ್ಸ್ಟು ಲಾಂಗ್ ಆನ್ಸರಲ್ಲಿ ಮೊದಲನೇದು, ಎತ್ತು ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಎತ್ತು ಒಂದು ಫಲಕದಲ್ಲಿ ಅದು ಡೀಟೇಲ್ಸನ್ನು ಬರ್ಕೊಂಡು ಬಂದಿತ್ತು. ಸೊ ಆ ಇದರಲ್ಲಿ ಏನು ಡೀಟೇಲ್ಸ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಎತ್ತು ಹಿಡಿದ ಫಲಕದಲ್ಲಿ ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಅಂದರೆ ಎತ್ತನ್ನು ನೀವು ಹೊಲದಲ್ಲಿ ತುಂಬ ದುಡಿಸ್ತೀರಲ್ವ, ಅದು ಕಡಿಮೆ ಆಹಾರ ನೀಡುತ್ತೀರಿ, ನಮಗೆ ತಿನ್ನೋಕ್ಕೆ ಮಾತ್ರ ನೀವು ಸ್ವಲ್ಪ ಒಂದು ಆಹಾರನ ಕೊಡ್ತೀರಾ, ನಮ್ಮ ಸೇವೆ ಬೇಕು, ನಮ್ಮ ಸೇವೆನ ನಮ್ಮ ಸರ್ವಿಸ್ ತೊಗೊತೀರಾ, ನೀವು ಕೆಲಸ ಮಾಡಿಸ್ತೀರಾ, ನಾವು ಮಾತ್ರ ಬೇಡ ಅಲ್ಲವೇ?
ನಾವು ಮಾತ್ರ ಬೇಡ ಅಲ್ಲವೇ ಅಂದರೆ, ಇವಾಗ ಹಸುಗಳಿಗೆ ವಯಸ್ಸಾಗ್ತಾ ಆಗ್ತಾ ಏನು ಮಾಡ್ತಾರೆ, ಆ ಹಸುಗಳನ್ನ ಮಾರಿಬಿಡ್ತಾರೆ. ಮಾರಿದ್ಮೇಲೆ ಅವ್ರು ಏನು ಮಾಡ್ಕೊತಾರೋ ಅದು ಗೊತ್ತಿಲ್ಲ. ನಮ್ಮ ಸೇವೆ ಮರೆಯದಿರಿ, ನಾವು ಸರ್ವಿಸ್ ನಿಮಗೆ ಸೇವೆ ಮಾಡಿದ್ದೀವಿ ಅಂತ ಮರಿಬೇಡಿ. ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ ಎಂದು ಬರೆದಿತ್ತು. ನಾವು ಮನುಷ್ಯರ ಥರನೇ ನಮ್ಮನ್ನು ಸ್ವಲ್ಪ ದಯೆಯಿಂದ ನೋಡ್ಕೊಳ್ಳಿ, ಕರುಣೆಯಿಂದ ನೋಡ್ಕೊಳ್ಳಿ ಅಂತ ಯಾರು ಹೇಳ್ತಾ ಇರೋದು? ಎತ್ತು ಹೇಳ್ತಾ ಇದೆ. ಜಿಂಕೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಜಿಂಕೆ ಹಿಡಿದ ಒಂದು ಫಲಕದಲ್ಲಿ ಏನಂತ ಬರೆದಿರುತ್ತೆ? ಜಿಂಕೆ ಹಿಡಿದ ಫಲಕದಲ್ಲಿ ನಮ್ಮ ಬದುಕಿನ ಆಧಾರ ತಾಣ ಕಾಡು. ನಮ್ಮ ಒಂದು ಜೀವನ ಮಾಡೋದು ಎಲ್ಲಿ ನಾವು ಜೀವನ ಮಾಡ್ತೀವಿ? ಕಾಡಲ್ಲಿ ನಾವು ಜೀವನ ಮಾಡ್ತೀವಿ. ಅದನ್ನು ನಾಶ ಮಾಡುತ್ತಿದ್ದೀರಿ. ನೀವು ಅದನ್ನು ಏನು ಮಾಡ್ತಾಯಿದ್ದೀರಿ? ನಾಶ ಮಾಡ್ತಾಯಿದ್ದೀರಿ, ಡೆಸ್ಟ್ರಾಯ್ ಮಾಡ್ತಾಯಿದ್ದೀರಾ. ನಮಗೆ ಅಂದರೆ ಕಡಿತಾ ಇದ್ದೀರಾ, ಕಾಡುಗಳನ್ನ ಕಡಿತಾ ಇದ್ದೀರಾ. ನಮಗೆ ತಿನ್ನಲು ಹುಲ್ಲಿಲ್ಲ, ನಮಗೆ ತಿನ್ನೋಕ್ಕೇನಿಲ್ಲ, ಆಹಾರ ಇಲ್ಲ, ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಪ್ರಾಣಿಗಳೆಲ್ಲ ಎಲ್ಲಿ ಮಲ್ಕೊಳ್ಳುತ್ತೆ? ಮರದ ಕೆಳಗಡೆ ಮಲ್ಕೊಳ್ಳುತ್ತೆ. ಸೊ ಅದು ಹೇಳ್ತದೆ ನಮಗೆ ಮಲ್ಕೊಳ್ಳೋಕ್ಕೆ ಜಾಗ ಇಲ್ಲ, ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ಕಾಡು ನಿಮಗೂ ಬೇಕು, ನಮಗೂ ಬೇಕು. ಅದಕ್ಕೆ ಏನಂತೆ, ಕಾಡನ್ನು ಉಳಿಸಿ, ನಮ್ಮನ್ನು ಉಳಿಸಿರಿ ಮತ್ತು ನೀವು ಉಳಿಯಿರಿ ಎಂದು ಫಲಕದಲ್ಲಿ ಬರೆದಿತ್ತು. ಆಮೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಆಮೆ ಟಾರ್ಟಾಯ್ಸ್, ಅದೇನು ಬರೆದಿತ್ತು ಒಂದು ಇದರ ಬೋರ್ಡಲ್ಲಿ ಅಂದರೆ, ಆಮೆ ಹಿಡಿದ ಫಲಕದಲ್ಲಿ ನೀರು ಅಮೂಲ್ಯ ಸಂಪತ್ತು. ನಮಗೆಲ್ಲ ಗೊತ್ತೇ ಇದೆ, ನೀರು ಒಂದು ಅಮೂಲ್ಯ, ಅಮೃತದಂತಹ ಒಂದು ಸಂಪತ್ತು ಅದು. ಅದನ್ನು ಹಾಳು ಮಾಡುತ್ತಿದ್ದೀರಿ ನೀವು. ಅದನ್ನು ಏನು ಮಾಡ್ತಾಯಿದ್ದೀರಿ? ಕಲುಷಿತಗೊಳಿಸ್ತಾ ಇದ್ದೀರಿ, ಹಾಳು ಮಾಡ್ತಾ ಇದ್ದೀರಿ. ಕಸ ಕಡ್ಡಿ ಹಾಕಿ ಕಲುಷಿತಗೊಳಿಸುತ್ತಿದ್ದೀರಿ. ನಮಗೆ ನೀರಿನಲ್ಲಿ ಇರಲು ಕಷ್ಟವಾಗುತ್ತಿದೆ. ನೀವೇನು ಮಾಡ್ತೀರಾ? ಕಸ ತಗೊಂಡೋಗಿ, ಬಟ್ಟೆ ತಗೊಂಡೋಗಿ, ಗಲೀಜು ತಗೊಂಡೋಗಿ ಎಲ್ಲ ನೀರಲ್ಲೇ ತೊಳಿತೀರಲ್ವ? ಅಂದರೆ ಹಳ್ಳಿಗಳಲ್ಲಿ ಕೆರೆ ಅದೆಲ್ಲ ಬಾವಿ ಇರುತ್ತಲ್ವ, ಅಲ್ಲೆಲ್ಲ ನೀವು ಇಷ್ಟು ಗಲೀಜು ಮಾಡ್ತಾಯಿದ್ದೀರಾ ಅಂತ ಹೇಳ್ತಾರೆ. ನೀರು ನಮ್ಮೆಲ್ಲರ ಜೀವ ಅಲ್ವಾ? ನೀರು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ ಎಂದು ಫಲಕದಲ್ಲಿ ಬರೆದಿತ್ತು. ನೀರಿನಲ್ಲಿ ವಾಸ ಮಾಡೋ ಮೀನುಗಳಾಗಿರ್ಬೋದು, ಆಮೆ ಆಗಿರ್ಬೋದು, ಜಲಚರಗಳಿಗೆ ಏನಾಗುತ್ತೆ, ನೀವು ನೀರನ್ನು ಗಲೀಜು ಮಾಡೋದ್ರಿಂದ ಅವುಗಳಿಗೆ ಉಸಿರಾಟಕ್ಕೆ, ನೀರಿನಲ್ಲಿ ಇರೋದಕ್ಕೆ ಅದು ಕಷ್ಟ ಆಗುತ್ತೆ. ಕರಡಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಕರಡಿ ಹಿಡಿದ ಒಂದು ಫಲಕದಲ್ಲಿ ಏನಿತ್ತಪ್ಪ ಅಂದರೆ, ಎಲ್ಲವನ್ನು ನೀವೇ ತಿನ್ನುತ್ತೀರಿ. ಎಲ್ಲ ಅಂದರೆ ಕಾಡಲ್ಲಿರೋ ಒಂದು ಜೇನೆಲ್ಲ ನೀವೇ ತಿಂತೀರಾ.
ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ತಿಂದು ಹೆಚ್ಚಾಗ್ಬಿಟ್ಟು ಏನು ಮಾಡ್ತೀರಿ? ಅದನ್ನು ಬಿಸಾಕ್ತೀರಿ. ನಮ್ಮ ಹೊಟ್ಟೆ ಹಸಿವಿನ ಬಗ್ಗೆ ನೀವು ಗಮನಿಸುವುದಿಲ್ಲ. ನಾವು ಕರಡಿ ಇದ್ದೀವಿ ಕಾಡಲ್ಲಿ ಅಂತ ನೀವು ಗಮನಿಸೋದಿಲ್ಲ, ಎಲ್ಲನೂ ಎತ್ಕೊಂಡು ಹೋಗ್ಬಿಡ್ತೀರಾ. ನಮಗೇನು ಉಳಿಸುವುದಿಲ್ಲ, ನಮಗೆ ತಿನ್ನೋಕ್ಕೆ ಏನು ಸಹ ಉಳಿಸಲ್ಲ ನೀವು. ನಮಗೂ ತಿನ್ನಲು ಬಿಡಿ ಎಂದು ಫಲಕದಲ್ಲಿ ಬರೆದಿತ್ತು. ಅದು ಹೇಳ್ತದೆ ನಮಗೂ ಸಹ ತಿನ್ನೋಕ್ಕೆ ಬಿಡಿ, ಎಲ್ಲ ನೀವೇ ಎತ್ಕೊಂಡೋದ್ರೆ ಹೇಗೆ ಅಂತ ಹೇಳ್ತಾ ಇದೆ. ನಾಯಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ನಾಯಿ ಏನು ಹೇಳ್ತಾ ಇದೆ ನಮಗೆ? ಏನಪ್ಪ ಅಂದರೆ ನಾವು ನಡೆದಾಡಬೇಕು. ನಾಯಿಗಳು ಹೇಳ್ತದೆ ನಾವು ನಡೆದಾಡಬೇಕು, ರೋಡಲ್ಲಿ ಓಡಾಡಬೇಕು, ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ. ಏನಾಗುತ್ತೆ, ರೋಡ್ ಸೈಡಲ್ಲಿ ನಿಮ್ಮ ವಾಹನಗಳೇ ತುಂಬಿರುತ್ತೆ. ನೀವು ರೋಡ್ ಸೈಡಲ್ಲಿ ಏನಾಗುತ್ತೆ, ರೋಡಲ್ಲಿ ನಿಮ್ಮ ವಾಹನಗಳೇ ಓಡಾಡ್ತಾ ಇರುತ್ತೆ ಅಂತ ಹೇಳ್ತಾ ಇದೆ. ಮೈ ಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ. ನಿಮ್ಗೆ ಗೊತ್ತಿದೆ, ರೋಡಲ್ಲಿ ಹೋಗುವಾಗ ಏನು ಮಾಡ್ತೀರ ನೀವು? ನಾಯಿ ಮಲ್ಕೊಂಡಿದ್ರು ಜೋರಾಗಿ ಅದ್ರ ಮೇಲೆ ಓಡಿಸ್ಕೊಂಡು ಹೋಗ್ತೀರ. ಕಾರ್ ಕೆಳಗಡೆ ನಾಯಿ ಮಲ್ಕೊಂಡಿದ್ರು ಸಹ ನೋಡಲ್ಲ, ನೀವು ಜೋರಾಗಿ ಅದ್ರ ಮೇಲೆ ಓಡಿಸ್ಕೊಂಡು ಹೋಗಿ, ನೋಡದೇ ಇದ್ದರೆ ಓಕೆ, ನೋಡಿ ನೋಡಿನೂ ಓಡಿಸ್ಕೊಂಡು ಹೋಗ್ತೀರಲ್ವ, ಅಂದರೆ ಅವ್ರಿಗೆ ತೊಂದರೆ ಕೊಡೋ ಥರ ಆಗುತ್ತೆ. ಸರಿಯಾಗಿ ಚಲಿಸಿ, ನೀವು ಗಾಡಿನ ಸರಿಯಾಗಿ ಓಡಿಸಿ, ಓಕೆನಾ? ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ. ನೀವು ಸರಿಯಾಗಿ ಓಡಿಸಿ, ನಮಗೆ ಓಡಾಡೋಕ್ಕೂ ಸಹ ಜಾಗ ಬಿಡಿ ಅಂತ ಹೇಳ್ತಾರೆ. ನೆಕ್ಸ್ಟು ಬಿಟ್ಟ ಸ್ಥಳ ತುಂಬಿರಿ. ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಡ್ಯಾಶ್ ಗಳಿಸಿತ್ತು ಮೆಚ್ಚುಗೆ. ಪ್ರಾಣಿಗಳು ಈ ದಿನದ ಸಿದ್ಧವಾಗಿ ಬಂದಿದ್ದವು ಎಲ್ಲಿಗೆ? ಸಭೆಗೆ. ಎಲ್ಲರ ಕುರಿತಾಗಿಯೂ ಈ ರೀತಿಯ ಸಲ್ಲದು ಎಂದು ಆಕ್ರೋಶ. ಎಲ್ಲರ ಕುರಿತಾಗಿಯೂ ಆಕ್ರೋಶ ಸಲ್ಲದು. ಇವುಗಳನ್ನು ಇನ್ನೊಮ್ಮೆ ಪರಿಶೀಲಿಸಿ ಚರ್ಚಿಸೋಣ. ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಹೇಳಿದ್ದು ಯಾವುದು? ಎತ್ತು. ಬೇರೆ ರೀತಿಯಾಗಿಯೂ ಸಹ ನಿಮಗೆ ಬಿಟ್ಟ ಸ್ಥಳ ಕೇಳ್ಬೋದು. ಬೇರೆ ಬೇರೆ ಪ್ರಾಣಿಗಳು ಹೇಳಿದಾವಲ್ವ, ಅದೇ ರೀತಿಯಾಗಿ ಕೇಳಿರ್ಬೋದು. ನೀವು ಲೆಸನ್ನ, ಪಾಠವನ್ನು ನೀವು ಓದಿದ್ರೆ ನಿಮಗೆ ಕ್ವಶನ್ ಆನ್ಸರು ಮತ್ತು ಬಿಟ್ಟ ಸ್ಥಳ ತುಂಬಿರಿ ತುಂಬ ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.